ಜಾತ್ರೆ ತುಂಬಾ ಚೆನ್ನಾಗ್ತಾ ಇದೆ. ಜನಗಳು ತುಂಬಾ ಬರ್ತಾ ಇದ್ದಾರೆ, ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ. ಇಡೀ ರಾಮನಗರ ಡಿಸ್ಟಿಕ್ ಅಲ್ಲ, ಇಡೀ ಕರ್ನಾಟಕ ಜನ ಬರ್ತಾ ಇದ್ದಾರೆ. ಕೆಂಗಲ್ ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ಕೆಂಗಲ್ಗೆ ಒಂದು ಪ್ರತಿಭೆ ಏನೋ ವಿಧಾನಸೌಧ ಕಟ್ಟಿದಂತ ಒಬ್ಬ ಕೆಂಗಲ್ ಹನುಮಂತಯ್ಯನವರ ಒಂದು ಸಮಾಧಿ ಇಲ್ಲಿದೆ, ಸಮಾಧಿ ಇದೆ. ಜೊತೆಗೆ ಈ ಊರ್ನವರೇ. ಹಂಗಾಗಿ ತುಂಬಾ ಪವಿತ್ರ. ಇಡೀ ಒಳ್ಳಲ್ಲಿ ಕೆಂಗಲ್ ಹನುಮಂತ ಅಂದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ಹಾಗಾಗಿ ತುಂಬಾ ವಿಶೇಷ ಇದೆ. ಈ ಒಂದು ಭಕ್ತಾದಿಗಳು ಇವತ್ತು ಸಾಗರೋಪದಲ್ಲಿ ಮುಖ್ಯವಾಗಿ ಈಗ ದನಗಳ ಜಾತ್ರೆ ಇದು. ದನಗಳ ಜಾತ್ರೆ, ಆಮೇಲೆ ಜನಗಳ ಜಾತ್ರೆ. ಈ ಒಂದು ದನಗಳ ಜಾತ್ರೆ ಅಂದ್ರೆ ನಾವು ಪುರಾತನ ಕಾಲದಿಂದ ಕೂಡ, ನಮ್ಮ ತಾತ ಮುತ್ತಾತನ ಕಾಲದಿಂದ ಕೂಡ ಇವತ್ತು ಈ ಜಾತ್ರೆ ಯಾವ ರೀತಿ ನಡೀತಿದ್ರೆ, ರಾಮನಗರದಿಂದ ಹಿಡಿದು ಅಪ್ ಟು ಚನ್ನಪಟ್ಟಣದವರೆಗೂ ಕೂಡ ದನಗಳು ಕಟ್ತಾ ಇದ್ರು. ಇಲ್ಲಿ ನಿಂತ್ಕೊಳ್ಳೋಕೆ ಜಾಗ ಇರ್ತಿರ್ಲಿಲ್ಲ, ಬರೀ ಜನಗಳೇ ಇದ್ದು. ಆದ್ರೆ ಇವತ್ತೇನಾಗಿದೆ, ದನಗಳು ಕಡಿಮೆ ಆಗಿದೆ, ಜನಗಳು ಜಾಸ್ತಿ ಆಗಿದೆ ಅಷ್ಟೇ ಹೊರತು. ಆದ್ರೆ ಇದು ಡೆಕೋರೇಷನ್ ಆಗಿದೆ, ಇನ್ನೊಂದಲ್ಲಿ ಎಲ್ಲ ಚೆನ್ನಾಗಿದೆ. ಆದ್ರೆ ದನಗಳು ಆಗ್ಬೇಕು. ಇವತ್ತು ಸೀಮೆ ಹಸುಗಳು ಕಟ್ಟಿದ್ದಾರೆ. ಇವತ್ತು ಮೊನ್ನೆ ಸಂಕ್ರಾಂತಿ ಹಬ್ಬದಲ್ಲಿ ಸೀಮೆ ಹಸುಗಳನ್ನ ಅದು ಕಿಚಾಯಿಸಕ್ಕೆ ಆಗ್ಲಿಲ್ಲ ನಾವು, ತುಂಬಾ ಕಷ್ಟ. ಅದೇ ನಾಟಿ ಹಸುಗಳಿದೆಯಲ್ಲ, ಅದು ಬೆಂಕಿಲಿ ಹೋಗುತ್ತೆ, ಆದ್ರೆ ಸೀಮೆ ಹಸುಗಳು ಹೋಗಕ್ಕಾಗ್ತಾ ಇಲ್ಲ. ಇವತ್ತು ಪ್ರತಿ ಮನೆಯಲ್ಲೂ ಕೂಡ ನಾವು ನಾಟಿ ಹಸುಗಳು ಸಾಕ್ಬೇಕು. ಸೀಮೆ ಹಸು ಜೊತೆ ಅದು ಕಮರ್ಷಿಯಲ್ ಇರ್ಬೋದು, ಆದ್ರೆ ಪ್ರತಿ ಮನೆ ಮನೆಗೆ ನಾಟಿ ಹಸು ಸಾಕ್ಬೇಕು. ಆ ನಾಟಿ ಹಸುವನ್ನ ಸಾಕಿದ್ರೆ ಮಾತ್ರ ಈ ಜಾತ್ರೆ ತುಂಬಾ ಚೆನ್ನಾಗಾಗುತ್ತೆ. ಅವತ್ತು ನಮ್ಮ ತಾತನ ಕಾಲದಲ್ಲಿ, ನಮ್ಮ ತಂದೆ ಕಾಲದಲ್ಲಿ ಹೋರಿಗಳು, ದೊಡ್ಡ ದೊಡ್ಡ ಹೋರಿಗಳು, ಇವತ್ತು ಕೂಡ ಒಬ್ಬ ನಮ್ಮ ಸ್ನೇಹಿತರು 18 ಲಕ್ಷಕ್ಕೆ ಒಂದು ಜೊತೆ ದನಗಳನ್ನ ಇದು ಮಾಡಿದ್ದಾರೆ, ಮಾರಾಟ ಮಾಡಿದ್ದಾರೆ ಇವತ್ತು. ಅಂದ್ರೆ ಖುಷಿ ಆಗುತ್ತೆ. ಅಂದ್ರೆ ನಾವು ಇನ್ನು ಮುಂದೆ ಜನರೇಷನ್ ಅಲ್ಲಿ ನಾವು ಪ್ರತಿ ಮನೆಗೂ ಕೂಡ ಒಂದೊಂದು ದನಗಳನ್ನ, ಒಂದೊಂದು ನಾಟಿ ಹಸು ಸಾಕ್ಬೇಕು ನಾವು. ಸೀಮೆ ಹಸು ಅದು ದುಡ್ಡಿಂದು ದುಡ್ಡು ಬರುತ್ತೆ, ಆದ್ರೆ ನಾಟಿ ಹಸು ನಮ್ಮ ಆರೋಗ್ಯನ ಕಾಪಾಡುತ್ತೆ. ಇವತ್ತು ಇಡೀ ಪ್ರಪಂಚದಲ್ಲಿ ನಾಟಿ ಹಸುಗೆ ಬಹಳ ಬೆಲೆ ಇದೆ. ಅದು ಗಂಜಲ ಇರ್ಬೋದು, ಅದರ ಒಂದು ತೊಪ್ಪೆ ಇರ್ಬೋದು, ಪ್ರತಿಯೊಂದು ಕೂಡ ಅದಕ್ಕೆ ವ್ಯಾಲ್ಯೂ ಇದೆ. ಇವತ್ತು ಬೇರೆ ಬೇರೆ ವಿದೇಶದಲ್ಲಿ ನಾವು ಇದು ಮಾಡಿ ಸಪ್ಲೈ ಮಾಡಿದ್ರು ಕೂಡ ದುಡ್ಡಾಗುತ್ತೆ. ಇವತ್ತು ನಾಟಿ ಹಸು ನಾವು ಮರಿಬಾರ್ದು. ನಾಟಿ ಹಸು ಸಾಕಿ.
ತುಂಬಾ ಖುಷಿ ಆಗ್ತಿದೆ.
ಎಲ್ಲರೂ ಹೇಳ್ತಿದ್ದಾರೆ, ಎಲ್ಲಾ ವರ್ಷಕ್ಕಿಂತ ಈ ವರ್ಷ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಜಾತ್ರೆ ನಡೀತಿದೆ ಅಂತ ಹೇಳ್ತಿದ್ದಾರೆ. ಇವತ್ತು ಲಾಸ್ಟ್ ದಿನ, ರಥ ಎಲ್ಲ ಹೇಳಿದ್ರು. ದೇವ್ರ್ ನೋಡಿ ತುಂಬಾ ಮನ್ಸಿಗೆ ಸಮಾಧಾನ ಫೀಲ್ ಆಯ್ತು. ಇಲ್ಲಿಗೆ ಬಂದಾಗ ಏನೋ ಮನ್ಸಿಗೆ ಒಂಥರ ನೆಮ್ಮದಿ ಫೀಲ್ ಆಗುತ್ತೆ. ಎಲ್ಲಾ ತರದ ದನಗಳನ್ನ ನೋಡ್ಬಹುದು. ದನಗಳ ಜಾತ್ರೆ ನಡೀತಿದೆ. ಆ ಕೊಂಬೆಲ್ಲ ನೋಡಿದ್ರೆ ಒಂಥರ ಅಟ್ರಾಕ್ಟಿವ್ ಫೀಲ್ ಆಗಿ ತುಂಬಾ ಜನ ಸೆಲ್ಫೀಸ್ ಗಳು ತಗ್ಸ್ಕೊಳ್ತಿದ್ದಾರೆ. ನಾವು ತಗ್ಸ್ಕೊಂಡ್ವಿ, ತುಂಬಾ ಚೆನ್ನಾಗಿದೆ.
ಕೆಂಗಲ್ಲ ಹನುಮಂತರಾಯ, ಓ ಕೆಂಗಲ್ಲ ಹನುಮಂತರಾಯ, ಓ ಕೆಂಗಲ್ಲ ಹನುಮಂತರಾಯ.
ಸರ್, ಜಾತ್ರೆಗೆ ಬಂದಿದೀವಿ. ಕೆಂಗಲ್ ದೇವರು ಈ ಸುತ್ತಮುತ್ತ ಎಲ್ಲೂ ನಾನ್ ನೋಡಿಲ್ಲ ಈ ತರ ಕೆಂಗಲ್. ಅಂದ್ರೆ ಕೆಂಪು ಆಂಜನೇಯ ಇದು. ನಮ್ಮ ಮನೆ ದೇವ್ರು ಕೂಡ. ಪ್ರತಿ ವರ್ಷನೂ ವಿಶೇಷವಾದ ಜಾತ್ರೆ ನಡೆಯುತ್ತೆ ಇಲ್ಲಿ. ತುಂಬಾ ಜನ ಸೇರ್ತಾರೆ. ಜೊತೆಗೆ ದನಿಂದು ವ್ಯಾಪಾರ ಎಲ್ಲ ಇರುತ್ತೆ. ತುಂಬಾ ಶಕ್ತಿ ಇರೋ ದೇವ್ರು. ಅದೇ ನಮ್ಗೆ ಗೊತ್ತಿರೋ ತರ ಇದು ಕೆಂಗಲ್ಲು ಅಂತಂದ್ರೆ ವಿಶೇಷತೆ ಕೆಂಪು ಆಂಜನೇಯ. ಏನ್ ಬೇಡಿಕೆ ಇಟ್ಟರು ಈಡೇರುತ್ತೆ ಇಲ್ಲಿ. ಹಂಗಾಗಿ ನಾವು ಅದಕ್ಕೋಸ್ಕರನೇ ಬಂದಿದೀವಿ ಸರ್.
12 ಜೊತೆಗೆ ಎಲ್ಲ ರೆಡಿ ಮಾಡ್ಕೊಳ್ಳಿ, ಸಿದ್ಧತೆ ಮಾಡ್ಕೊಳ್ಳಿ.